ಸ್ನೇಹಿತರೆ ಹಾಗೂ ಏಳನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ದ್ವಿತೀಯ ಸೆಮಿಸ್ಟರ್ನ ಗಣಿತದ ಅಧ್ಯಾಯವಾದ ಪ್ರಾಯೋಗಿಕ ರೇಖಾಗಣಿತ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಹತ್ತು ಪಾಯಿಂಟ್ ಐದರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಭ್ಯಾಸ ಹತ್ತು ಪಾಯಿಂಟ್ ಐದರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಹತ್ತು ಪಾಯಿಂಟ್ ಐದರಲ್ಲಿ ಬರ್ತಕ್ಕಂಥ ಮೊದಲನೆಯ ಸಮಸ್ಯೆ, ಕೋನ ಕ್ಯೂ is equal to ತೊಂಬತ್ತು degree, Q R is equal to ಎಂಟು ಸೆಂಟಿಮೀಟರ್ ಮತ್ತು P R is equal to ಹತ್ತು ಸೆಂಟಿಮೀಟರ್ ಇರುವಂತೆ ಲಂಬಕೋನ ತ್ರಿಭುಜವನ್ನು ರಚಿಸಿ ಎತ್ತದ. ಇದಕ್ಕೆ ಕಚ್ಚಾ ಡಯಾಗ್ರಾಮನ್ನು ಹಾಕೋಣ. ಮೊದಲ ಒಂದು ಲಂಬಕೋನ ತ್ರಿಭುಜ ತೆಕ್ಕೋರೋಣ. ಇದೊಂದು ಲಂಬಕೋನ ತ್ರಿಭುಜ ಕಚ್ಚಾ ಡಯಾಗ್ರಾಮ್. ಹಂಗಾರೆ ಯಾವ ಕೋನ ತೊಂಬತ್ತು ಡಿಗ್ರಿ ಅದ? ಇಲ್ಲಿ ಕ್ಯೂ ಕೋನ ತೊಂಬತ್ತು ಡಿಗ್ರಿ ಅದ. ನಂತರ ಇದು ಪಿ ಬಿಂದು ಗುರ್ತ ಮಾಡೋಣ, ಇದು ಆರ್ ತಗೋ. ಈಗ ತ್ರಿಭು ಪಿ ಕ್ಯೂ ಆರ್ ತ್ರಿಭುಜ ಆಗ್ತದೆ. ನಂತರ ಕ್ಯೂ ಆರ್ ಬಾಹುವನ್ನು ಕೊಡಿದರು. ಕ್ಯೂ ಆರ್ ಎಷ್ಟದ? ಎಂಟು ಸೆಂಟಿಮೀಟ್ರ್ ಅದ. ನಂತರ ಪಿ ಆರ್ ಅಂದರೆ ಎಷ್ಟದ? ಪಿ ಆರ್ ಹತ್ತು ಸೆಂಟಿಮೀಟ್ರ್ ಅದ. ಇದು ಕಚ್ಚಾ ಡಯಾಗ್ರಾಮ್. ಈ ಕರಡು ಚಿತ್ರವನ್ನು ನೋಡಿ ನಾವು ಏನು ಮಾಡ್ಬೋದು ಅಂದ್ರೆ ಒಂದು ಒರಿಜಿನಲ್ ಚಿತ್ರವನ್ನು ತೆಗೆಯೋಣ. ಮೊದಲ ಪ್ರಾರಂಭದಲ್ಲಿ ಕ್ಯೂ ಆರ್ ಬಾಹುವನ್ನು ಹೇಳ್ಕೊರೋಣ. ಕ್ಯೂ ಆರ್ ಎಂಟು ಸೆಂಟಿಮೀಟರ್ ಬರುವಂತೆ ಅಳತೆ ಪಟ್ಟಿಯ ಸಹಾಯದಿಂದ ಒಂದು ರೇಖೆಯನ್ನು, ಕ್ಯೂ ಆರ್ ರೇಖೆಯನ್ನು ಎಳೆದುಕೊಳ್ಳೋಣ. ನಂತರ ಕ್ಯೂ ಆರ್ ರೇಖೆಯನ್ನು ಎಳೆದುಕೊಂಡು ನಂತರ ಕೋನ ಮಾಪಕದ ಸಹಾಯದಿಂದ ಅಥವಾ ಲಂಬ ಕೋನ ಪಟ್ಟಿಯನ್ನು ಬಳಕೆ ಮಾಡಿ ನಾವು ಎಮ್ ಕ್ಯೂ ಎಮ್ ರೇಖೆಯನ್ನು ಎಳಿಬೋದು. ಲಂಬ ಕೋನ ಪಟ್ಟಿ ಬಳಕೆ ಮಾಡಿ ಲಂಬ ಕೋನ ರಚನೆ ಮಾಡ್ಬೋದು. ತೊಂಬತ್ತು ಡಿಗ್ರಿ ಬರುವಂತೆ ರಚನೆ ಮಾಡಬೇಕು. ನಂತರ ಕ್ಯೂ ಆರ್ ಆಯ್ತು, ಲಂಬಕೋನ ಆಯ್ತು. ಇನ್ನು ಪಿ ಆರ್ ರೇಖೆ ನೋಡಿರಿ. ಪಿ ಆರ್ ರೇಖೆಯನ್ನು ಹೆಂಗೆ ಎಳಿಬೇಕಂದ್ರೆ ಕೈವಾರದ ಸಹಾಯದಿಂದ ಅಳತೆ ಪಟ್ಟಿಯಲ್ಲಿ ಹತ್ತು ಸೆಂಟಿಮೀಟರ್ ಆಯ್ಕೆ ಮಾಡಿ ಕೈವಾರದ ಸಹಾಯದಿಂದ ಆರ್ ಬಿಂದುವಿನ ಮೇಲೆ ಇಟ್ಕೊಂಡು ಈ ರೀತಿ ಕಂಸವನ್ನು ಎಳೆದುಕೊಳ್ಬೇಕು. ನಾನು ನಂತರ ಕಂಸವನ್ನು ಎಳೆದುಕೊಂಡು ನಂತರ ಪಿ ಆರ್ ಅನ್ನು ಸೇರಿಸ್ಕೊಳ್ಬೇಕು. ಈ ರೀತಿ ಪಿ ಕ್ಯೂ ಆರ್ ತ್ರಿಭುಜ ರಚನೆ ಆಗ್ತದೆ. ತ್ರಿಭುಜ ಪಿ ಕ್ಯೂ ಆರ್ ಈ ರೀತಿ ರಚನೆ ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ವಿಕರ್ಣದ ಅಳತೆ ಆರು ಸೆಂಟಿಮೀಟರ್ ಮತ್ತು ಲಂಬಕೋನವನ್ನು ಒಳಗೊಂಡಂತಹ ಒಂದು ಬಾಹು ನಾಲ್ಕು ಸೆಂಟಿಮೀಟರ್ ಇರುವಂತೆ ಲಂಬಕೋನ ತ್ರಿಭುಜವನ್ನು ರಚಿಸಿ.
ನೋಡಿ ಕ್ವಶನ್ ನೋಡ್ರಿ, ವಿಕರ್ಣದ ಅಳತೆ ಎಂದಾಗ ವಿಕರ್ಣ ಒಂದು ಲಂಬಕೋನ ತ್ರಿಭುಜ ಇತ್ತಂದ್ರೆ ಈ ಲಂಬಕೋನಕ್ಕೆ ಎದುರಿಗಿರ್ತಕ್ಕಂಥ ಈ ಬಾಹುವನ್ನು ನಾವು ವಿಕರ್ಣ ಅಂತ ಕರಿತೇವೆ. ಈ ವಿಕರ್ಣದ ಅಳತೆ ಎಷ್ಟದ? ವಿಕರ್ಣದ ಅಳತೆ ಆರು ಸೆಂಟಿಮೀಟ್ರ್ ಅಂದರು. ಆಮೇಲೆ ಲಂಬಕೋನವನ್ನು ಒಳಗೊಂಡ ಒಂದು ಬಾಹು, ಲಂಬಕೋನವನ್ನು ಒಳಗೊಂಡಂಥ ಒಂದು ಬಾಹು ಅದು ಈ ಬಾಹು ಅಂತ ತಿಳ್ಕೊಂಡಿದ್ದು ನಾಲ್ಕು ಸೆಂಟಿಮೀಟ್ರ್ ಕೊಡಿದರು. ಈ ರೀತಿ ಇರುವಂತೆ ಲಂಬಕೋನ ತ್ರಿಭುಜ ರಚನೆ ಮಾಡಿ ಅಂದರು. ಅದಕ್ಕೆ ಇದಕ್ಕೆ ಹೆಸರು ಕೊಡೋಣ ಎ ಬಿ ಸಿ ತ್ರಿಭುಜ ಅಂತ ಹೆಸರು ಕೊಟ್ಟೋಣ. ಇದು ಕರಡು ಚಿತ್ರ ಆಗ್ತದೆ. ಈ ಕರಡು ಚಿತ್ರದ ಆಧಾರ ಮೇಲೆ ಒರಿಜಿನಲ್ ಚಿತ್ರವನ್ನು ತೆಗೆಯೋಣ. ನಮ್ಮ ಪ್ರಾರಂಭದಲ್ಲಿ A B is equal to ನಾಲ್ಕು ಸೆಂಟಿಮೀಟರ್ ಇರುವಂತೆ ಒಂದು ರೇಖೆಯನ್ನು ಹೇಳ್ಕೊಳೋಣ. A B is equal to ನಾಲ್ಕು ಸೆಂಟಿಮೀಟರ್ ಇರುವಂತೆ ಈ ರೀತಿ ಒಂದು ರೇಖೆಯನ್ನು ಹೇಳ್ಕೊಳೋಣ. ನಂತರದಲ್ಲಿ ಲಂಬಕೋನ ಪಟ್ಟಿ ಬಳಕೆ ಮಾಡಿ ಅಥವಾ ಕೋನಮಾಪಕ ಬಳಕೆ ಮಾಡಿ ಕೋನಮಾಪಕ ಸಹಾಯದಿಂದ ನಾವು ಲಂಬವನ್ನು ಎಳಿಬೇಕು. ಎ ತೊಂಬತ್ತು ಡಿಗ್ರಿ ಬರುವಂತೆ ಎ ಎಮ್ ಅನ್ನು ಲಂಬ ರೇಖೆ ಎಳಿಬೇಕು. ನಂತರ ಬಿ ಸಿ ಆರು ಸೆಂಟಿಮೀಟರ್ದ ಅಳತೆ ಪಟ್ಟಿಯ ಸಹಾಯದಿಂದ ಆರು ಸೆಂಟಿಮೀಟರ್ ಕೈವಾರದಿಂದ ಅಳತೆ ಮಾಡಿಕೊಂಡು ನಂತರ ಕೈವಾರದಿಂದ ಬಿ ಬಿಂದುವಿನ ಮೇಲೆ ಇಟ್ಕೊಂಡು ಈ ರೀತಿ ಕಂಸ ಎಳ್ಕೊಂಡು ನಂತರ ಇದನ್ನು ಸೇರಿಸಬೇಕಾಗ್ತದೆ. ಈ ರೀತಿ ತ್ರಿಭುಜ ಎ ಬಿ ಸಿ ರಚನೆ ಆಗ್ತದೆ. ನಾ ಕೊನೆಯ ಪ್ರಶ್ನೆ, ಕೋನ A C B is equal to ತೊಂಬತ್ತು ಡಿಗ್ರಿ ಇರುವಂತೆ ಮತ್ತು A C is equal to ಆರು ಸೆಂಟಿಮೀಟರ್ ಇರುವಂತೆ ಎ ಬಿ ಸಿ ಒಂದು ಸಮದ್ವಿಬಾಹು ಲಂಬಕೋನ ತ್ರಿಭುಜವನ್ನು ರಚಿಸಬೇಕು ಅಂದರು. ನೋಡಿ, ಲಂಬ ಸಮದ್ವಿಬಾಹು ಲಂಬಕೋನ ತ್ರಿಭುಜ ಅಂತಂದರು. ಇದರಲ್ಲಿ ಕೊಟ್ಟಂಥದ್ದು ತ್ರಿಭುಜ ತೆಗೋಣ, ಎ ಬಿ ಸಿ ತ್ರಿಭುಜ ಅಂತ ತಗೋಣ. ಅದರಲ್ಲಿ ಸಿ ಕೋನ ತೊಂಬತ್ತು ಡಿಗ್ರಿ ಬರಬೇಕು. ಹಂಗಾರೆ ಇದು A B C A C B ಅಂತಂದ್ರೆ ಇಲ್ಲಿ ಎ ಸಿ is equal to ಆರು ಸೆಂಟಿಮೀಟರ್ ಅಂದರು. ಹಂಗಾರೆ ಆರು ಸೆಂಟಿಮೀಟರ್ದಾಗ ಇದು ಸಮದ್ವಿಬಾಹು ತ್ರಿಭುಜ ಆಗ್ಬೇಕಾದ್ರೆ ಇದು ಸಹ ಆರು ಸೆಂಟಿಮೀಟ್ರೇ ಇರಬೇಕು. ಯಾಕಂದ್ರೆ ಸಮದ್ವಿಬಾಹು ತ್ರಿಭುಜ ಅನ್ಬೇಕಾರೆ ಸಮದ್ವಿಬಾಹು ಲಂಬಕೋನ ತ್ರಿಭುಜ ರಚನೆ ಮಾಡ್ಬೇಕಾರೆ ಎರಡು ಬಾಹುಗಳು ಏನಿರಬೇಕು, ತೊಂಬತ್ತು ಎಷ್ಟು ಆರು ಆರು ಸೆಂಟಿಮೀಟ್ರ್ ಆರು ಸೆಂಟಿಮೀಟ್ರ್ ಇರಬೇಕು, ಅದು ಸಮವಾಗಿರಬೇಕು. ಹಾಗಾದ್ರೆ ಈಗ ಏನು ಮಾಡೋಣ ಅಂದ್ರೆ ಎ ಸಿ ರೇಖೆಯನ್ನು ಹೇಳ್ಕೊಳ್ಳೋಣ. ಎ ಸಿ ಆರು ಸೆಂಟಿಮೀಟ್ರ್ ಕೈವಾರದ ಅಳತೆ ಪಟ್ಟಿಯ ಸಹಾಯದಿಂದ ರೇಖೆಯನ್ನು ಹೇಳ್ಕೊಳ್ಳೋಣ. ಯಾವ್ದಾದ ನಂತರ ಕೋನ ಮಾಪಕದ ಸಹಾಯದಿಂದ ಅಥವಾ ಲಂಬಕೋನ ಪಟ್ಟಿ ಬಳಕೆ ಮಾಡಿ ಸಿ ಕೋನ ತೊಂಬತ್ತು ಡಿಗ್ರಿ ಆಯ್ಕೆ ಮಾಡಿ ಸಿ ಎಂ ರೇಖೆಯನ್ನು ಎಳಿಬೇಕು. ನಂತರ ಸಿ ಎಂ ರೇಖೆ ಎಳೆದುಕೊಂಡು ನಂತರ ಏನು ಮಾಡ್ಬೇಕಂದ್ರೆ ಅಳತೆ ಪಟ್ಟಿಯಿಂದ ಆರು ಸೆಂಟಿಮೀಟ್ರ್ ಅಳತೆ ಮಾಡಿಕೊಂಡು ಕೈವಾರದ ಸಹಾಯದಿಂದ ಸಿ ಬಿಂದುವಿನ ಇಟ್ಕೊಂಡು ಈ ರೀತಿ ಕಂಸನ್ನು ಎಳೆದುಕೊಂಡು ನಂತರ ಎ ಬಿಯನ್ನು ಸೇರಿಸಬೇಕು. ಈ ರೀತಿ ಎ ಬಿ ಸಿ ಸಮದ್ವಿಬಾಹು ಲಂಬಕೋನ ತ್ರಿಭುಜ ರಚನೆ ಆಗ್ತದೆ. ಇಷ್ಟು ಈ ಅಭ್ಯಾಸದಲ್ಲಿರ್ತಕ್ಕಂಥ ಬರ್ತಕ್ಕಂಥ ರಚನೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ಏಳನೇ ತರಗತಿಯ ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ನನ್ನ ಚಾನಲ್ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳೆಲ್ಲ ಎಲ್ಲವನ್ನೂ ವಿಶ್ ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. Thank you.